ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರನ್ನು ಪ್ರಥಮ ಬಿ ಎ ತರಗತಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಕೊರೋನಾ ಒಂದು ಮಹಾಮಾರಿಯ ಪ್ರಯುಕ್ತ ನಾವಿಂದು ನಿಮ್ಮನ್ನು ಆನ್ಲೈನ್ ಮೂಲಕ ಸ್ವಾಗತಿಸುವಂತಹ ಒಂದು ವ್ಯವಸ್ಥೆ ಎದುರಾಗಿದೆ. ಹಾಗಾಗಿ ನಿಮಗೀಗ ನಾನು ಈ ವರ್ಷಕ್ಕೆ ನಿಮಗಿರ್ತಕ್ಕಂಥ ಪಠ್ಯಕ್ರಮವನ್ನು ಪರಿಚಯಿಸ್ತೇನೆ. ನಿಮಗೆ ಕನ್ನಡ ಭಾಷೆಯಲ್ಲಿ ಪದ್ಯಭಾಗ ಮತ್ತು ಗದ್ಯಭಾಗ ಎಂಬ ಎರಡು ವಿಭಾಗಗಳಿದ್ದು, ಪದ್ಯಭಾಗದಲ್ಲಿ ಎಂಟು ಪದ್ಯಗಳು, ಗದ್ಯ ಭಾಗದಲ್ಲಿ ಐದು ಗದ್ಯಗಳು ಇದ್ದು, ಪದ್ಯಭಾಗದಲ್ಲಿ ಇಂದಿನ ದೇವರು ಕುವೆಂಪು, ಏನಾದರೂ ಮಾಡುತ್ತಿರು ತಮ್ಮ ಗೋಪಾಲಕೃಷ್ಣ ಅಡಿಗ, ಎಲ್ಲೋ ಮಗು ಅಳುತ್ತಾ ಇದೆ ಜಿ ಎಸ್ ಶಿವರುದ್ರಪ್ಪ, ವಂದನೆ ಸಿ ಪಿ ಕೃಷ್ಣಕುಮಾರ್, ಬೆಳಗು ಶ್ರೀಕೃಷ್ಣ ಆಲನಹಳ್ಳಿ, ಪರಂಪರೆ ವಿಜಯ ದಬ್ಬೆ, ಅಕ್ಷರ ಅಕ್ಷರವೇ ಎಲ್ ಹನುಮಂತಯ್ಯ, ಈ ರಾತ್ರಿ ಬುದ್ಧನಿಗಾಗಿ ಆರಿಫ್ ರಾಜ ಹಾಗೂ ಗದ್ಯ ಭಾಗದಲ್ಲಿ ಗಿರಿಜವ್ವನ ರೊಟ್ಟಿ ಅನಾ ಕೃಷ್ಣರಾಯ, ಒಂದು ಖಾಸಗಿ ಪತ್ರ ವಿನಯ ಒಕ್ಕುಂದ, ಮಸಾಲೆ ದೋಸೆ ಪುತಿನ, ಡಾಕ್ಟರ್ ರಾಜ್ಕುಮಾರ್ ಎಂಬ ಬೆವರಿನ ಮನುಷ್ಯ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ, ಎದೆಗೆ ಬಿದ್ದ ಅಕ್ಷರ ದೇವನೂರ್ ಮಹಾದೇವ. ಇಷ್ಟು ಈ ವರ್ಷ ನೀವು ಭಾಷಾ ವಿಭಾಗದಲ್ಲಿ ಅಧ್ಯಯನ ಮಾಡ್ತಕ್ಕಂಥ ಅಂಶಗಳಾಗಿರುತ್ತೆ. ಇಲ್ಲಿ ನೀವು ಪಾಠಗಳನ್ನು ಕೇಳುವುದರ ಜೊತೆಗೆ ಸಿ ಬಿ ಸಿನಲ್ಲಿ ಇದರಲ್ಲಿ ನಿಮಗೆ ಚಟುವಟಿಕೆ ಹಾಗೂ ನಿಮಗೆ ಆಂತರಿಕ ಪರೀಕ್ಷೆ ಇದ್ದು ಅದಕ್ಕೆ ಅಂಕಗಳಿರುವುದರಿಂದ ಪ್ರತಿ ತರಗತಿಯ ನಂತರ ನೀವು ಪಾಠಗಳನ್ನು ಕೇಳಿದ ನಂತರ ಅದರ ಸಾರಾಂಶವನ್ನು ಒಂದು ಚಟುವಟಿಕೆ ಪುಸ್ತಕದಲ್ಲಿ ಹಾಗೂ ಹೇಳಿದಂಥ ಚಟುವಟಿಕೆಗಳನ್ನು ಅದರಲ್ಲಿ ಬರೆದು ನಮಗೆ ಕೊಡಬೇಕಾಗುತ್ತೆ. ಹಾಗೂ ಕಿರು ಪರೀಕ್ಷೆಗಳನ್ನು ಕೂಡ ಮುಂದಿನ ಒಂದು ವ್ಯವಸ್ಥೆಯನ್ನು ನೋಡ್ಕೊಂಡು ಕಿರು ಪರೀಕ್ಷೆ ಇದನ್ನು ನೋಡಿ ನಿಮಗೆ ಇಪ್ಪತ್ತು ಅಂಕಗಳು ಈ ಆಂತರಿಕ ಪರೀಕ್ಷೆಗೆ, ಎಂಬತ್ತು ಅಂಕಗಳನ್ನು ನೀವು ಲಿಖಿತವಾಗಿ ಬಾಹ್ಯ ಪರೀಕ್ಷೆ ಮೂಲಕ ಬರೀಬೇಕಾಗುತ್ತೆ. ಅದರಿಂದ ಪ್ರತಿ ತರಗತಿಯ ನಂತರ ನೀವೇ ಕುಳಿತು ಒಂದು ನೋಟ್ಸ್, ಆ ಸಾರಾಂಶ ಮುಖ್ಯಾಂಶಗಳನ್ನು ಪಟ್ಟಿ ಮಾಡಿಕೊಂಡು ನೋಟ್ಸ್ ತಯಾರಿಸಿ ಚಟುವಟಿಕೆ ಪುಸ್ತಕವನ್ನು ನಮಗೆ ಕೊಟ್ಟು ಅದನ್ನು ಕರೆಕ್ಷನ್ ಮಾಡಿಸ್ಕೊಳ್ಬೇಕಾಗುತ್ತೆ. ಈಗ ಇಂದು ನಾವು ಪದ್ಯಭಾಗದಲ್ಲಿರ್ತಕ್ಕಂಥ ಕುವೆಂಪು ಇಂದಿನ ದೇವರು ಎಂಬ ಪದ್ಯಭಾಗವನ್ನು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಇದರಲ್ಲಿ ಮೊದಲಿಗೆ ಕುವೆಂಪು ಅವರನ್ನು ಪರಿಚಯ ಮಾಡ್ಕೊಳ್ಳೋಣ. ಕುವೆಂಪು ಅವರ ಹೆಸರನ್ನು ಕನ್ನಡ ನಾಡಿನಲ್ಲಿ ಕೇಳಿದವರೇ ಇಲ್ಲ. ಅಂತಹ ಒಂದು ನವೋದಯ ಪ್ರವರ್ತಕನಾಗಿ ಕುವೆಂಪುವಿನ ಮೂಲಕವೇ ಪ್ರಶಸ್ತಿಗಳ ಒಂದು ಪ್ರಾರಂಭದ ಹೆಜ್ಜೆಯನ್ನು ನಾವು ಕಾಣ್ತೀವಿ. ಜ್ಞಾನಪೀಠ ಪ್ರಶಸ್ತಿ ಇರ್ಬೋದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇರ್ಬೋದು, ಅನೇಕ ಪ್ರಶಸ್ತಿ ಕನ್ನಡಕ್ಕೆ, ಕನ್ನಡವನ್ನು ಗುರುತಿಸೋಕ್ಕೆ ವಿಶ್ವಮಟ್ಟದಲ್ಲಿ ಒಂದು ನಮಗೆ ಒಂದು ಹೆಜ್ಜೆಯನ್ನು ಒಂದು ಇದನ್ನು ಹಾಕೊಟ್ಟಂಥವರು ಕುವೆಂಪು ಅವರು. ಇವರು ಶಿವಮೊಗ್ಗ ಜಿಲ್ಲೆ ಕುಪ್ಪಳ್ಳಿಯಲ್ಲಿ ವೆಂಕಟಪ್ಪ ಗೌಡರು ಮತ್ತು ಸೀತಮ್ಮ ದಂಪತಿಗಳಿಗೆ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಜನಿಸ್ತಾರೆ.
ಇವರು ಕುವೆಂಪು ಅನ್ನೋದು ಇವರ ಸಂಕ್ಷಿಪ್ತ ನಾಮ ಆಗಿದೆ. ಆರಂಭದಲ್ಲಿ ಇವರು ಕಿಶೋರ ಚಂದ್ರವಾಣಿ ಎಂಬ ಕಾವ್ಯನಾಮದಲ್ಲಿ ಬರೀತಾ ಇದ್ದರು. ವಿದ್ಯಾಭ್ಯಾಸಕ್ಕಾಗಿ ಇವರು ಮೈಸೂರಿಗೆ ಆಗಮಿಸಿದಂಥ ಕುವೆಂಪು ಮೈಸೂರಿನಲ್ಲೇ ಪೂರ್ಣ ಬದುಕನ್ನು ಕಳೀತಾರೆ. ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರು, ಪ್ರಿನ್ಸಿಪಾಲರಾಗಿರ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರಿಂದ ಸಾವಿರದ ಅರವತ್ತರವರೆಗೆ ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿರ್ತಾರೆ. ದಿನಾಂಕ ಹತ್ತು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು ಇವರು ನಿಧನ ಹೊಂದ್ತಾರೆ. ಇವರಿಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾದಂತಹ ಕುವೆಂಪು ಅವರಿಗೆ ಸಂದ ಕೆಲವು ಮುಖ್ಯ ಗೌರವಗಳು ಯಾವುದು ಅಂದರೆ, ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಧಾರವಾಡದಲ್ಲಿ ನಡೆದಂತಹ ಮೂವತ್ತಾರನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪದ್ಮಭೂಷಣ ಪ್ರಶಸ್ತಿ, ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ರಾಜ್ಯ ಸರ್ಕಾರದಿಂದ ರಾಷ್ಟ್ರಪತಿ ರಾಷ್ಟ್ರಕವಿ ಪ್ರಶಸ್ತಿ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಶ್ರೀ ರಾಮಾಯಣಂ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪಂಪ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೀತಾರೆ. ನಾವು ಇವರ ಕೃತಿಗಳನ್ನು ಪರಿಚಯ ಮಾಡ್ಕೊಳ್ತಾ ಹೋದರೆ, ಇವರು ಕವನ ಸಂಕಲನದಲ್ಲಿ ಬಿಗಿನರ್ಸ್ ಮೂವ್ಸ್ ಅಂತ ಇಂಗ್ಲೀಷ್ ಇದನ್ನು ಬರೀತಾರೆ. ಇವರು ಪ್ರಾರಂಭದಲ್ಲಿ ಇಂಗ್ಲೀಷನ್ನಲ್ಲೇ ಬರೀಲಿಕ್ಕೆ ಸಾಹಿತ್ಯವನ್ನು ಹೋಗಿ ಐರಿಷ್ ಕವಿ ಜೇಮ್ಸ್ ಕಜಿನ್ಸ್ಗೆ ಅವರು ಇಂಗ್ಲೀಷ್ ಕಾವ್ಯವನ್ನು ತೋರಿಸಿದಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನೀನು ಇದನ್ನು ನಿನ್ನ ಭಾಷೆಯಲ್ಲೇ ಬರೆದ್ರೆ ಇನ್ನೂ ನೀನು ಉತ್ತಮ ಒಂದು ಇದನ್ನು ಪ್ರದರ್ಶನ ಮಾಡ್ಬೋದು, ನಿನ್ನ ಪ ಬುದ್ಧಿಶಕ್ತಿ ಸೃಜನಶೀಲತೆಯನ್ನು ಅಂತ ಹೇಳಿದಾಗ ಆ ನಂತರ ಇವರು ಕನ್ನಡದಲ್ಲಿ ಬರೀಲಿಕ್ಕೆ ಪ್ರಾರಂಭಿಸ್ತಾರೆ. ಅದಕ್ಕೆ ಹೇಳೋದು, ನಮ್ಮ ಮಾತೃಭಾಷೆಯ ಮೂಲಕ ನಮ್ಮ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥ ಮಾಧ್ಯಮ ಬೇರಿನ್ಯಾವ ನಾವು ಕಲಿತಂತಹ ಸ ಯಾವುದೇ ಇತರ ಭಾಷೆಗಳಿಂದ ಸಾಧ್ಯ ಇಲ್ಲ ಅನ್ನೋದಕ್ಕೆ ನಮ್ಮ ಕುವೆಂಪು ಇನ್ನಿತರ ಅನೇಕ ಮಹಾನುಭಾವರು ಸಾಕ್ಷಿಯಾಗಿದ್ದಾರೆ. ಇವರು ಅಮಲನ ಕತೆ, ಹಾಳೂರು, ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ, ಕೊಳಲು ಇವೆಲ್ಲ ಮಕ್ಕಳಿಗಾಗಿ ಬರೆದಿರ್ತಕ್ಕಂಥದ್ದು. ಪಾಂಚಜನ್ಯ, ಕಲಾಸುಂದರಿ, ನವಿಲು ಕಥನ ಕವನಗಳು, ನರಿಗಳಿಗೇಕೆ ಕೋಡಿಲ್ಲ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಅಗ್ನಿಹಂಸ, ಕಿಂಕಿಣಿ, ನನ್ನ ಮನೆ, ಪಕ್ಷಿಕಾಶಿ, ಪ್ರೇಮ ಕಾಶ್ಮೀರ, ಮರಿವಿಜ್ಞಾನಿ, ಮೇಘಪುರ, ಶ್ರೀ ಸ್ವಾತಂತ್ರ್ಯೋದಯ ಮಹಾಪ್ರಘಾತ, ಷೋಡಶಿ, ಬಾಪೂಜಿಗೆ ಪುಷ್ಪಾಂಜಲಿ, ಜೇನಾಗುವ, ಪ್ರಾರ್ಥನಾ ಗೀತಾಂಜಲಿ, ಚಂದ್ರಮಂಚಕ್ಕೆ ಬಾಚಕೋರಿ, ಈಕ್ಷುಗಂಗೋತ್ರಿ, ಕೃತ್ತಿಕೆ, ಅನಿಕೇತನ, ಅನುತ್ತರ, ಮಂತ್ರಾಕ್ಷತ, ಕದರಡಕೆ, ಕುಟಿಚಕ, ಪ್ರೇತಕ್ಯು, ಕನ್ನಡ ಡಿಂಡಿಮ, ಕಬ್ಬಿಗನ ಕೈಬುಟ್ಟಿ, ಹೊನ್ನ ಹೊತ್ತಾರೆ, ಕೊನೆಯ ತೆನೆ ಮತ್ತು ವಿಶ್ವಮಾನವ ಸಂದೇಶ, ಮಹಾದರ್ಶನ ಮತ್ತು ಪ್ರಾಯಶ್ಚಿತ. ನಿಮಗೆ ಪರೀಕ್ಷೆಯಲ್ಲಿ ಕವಿ ಪರಿಚಯವನ್ನು ಕೂಡ ಐದು ಅಂಕಗಳಿಗೆ ಕೇಳೋದ್ರಿಂದ ನೀವು ಈ ಕವಿಗಳ ಬಗ್ಗೆನೂ ಕೂಡ ಅವರ ಕೃತಿ, ಅವರ ಮುಖ್ಯಾಂಶಗಳು ಇಂಥವನ್ನ ನೆನಪಿಟ್ಟು ಬರೀಬೇಕಾಗುತ್ತೆ.
ಮತ್ತು ಖಂಡಕಾವ್ಯದಲ್ಲಿ ಚಿತ್ರಾಂಗದ, ಸಮುದ್ರ ಲಂಘನ, ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ, ನಾಟಕಗಳಲ್ಲಿ ಯಮನ ಸೋಲು, ಜಲಗಾರ, ಬಿರುಗಾಳಿ, ವಾಲ್ಮೀಕಿಯ ಭಾಗ್ಯ, ಮಹಾರಾತ್ರಿ, ಸ್ಮಶಾನ ಕುರುಕ್ಷೇತ್ರ, ರಕ್ತಾಕ್ಷಿ, ಶೂದ್ರ ತಪಸ್ವಿ, ಬೆರಳಿಗೆ ಕೊರಳ್, ಬಲಿದಾನ, ಚಂದ್ರಹಾಸ, ಕಾನೀನ, ಮೋಡಣ್ಣನ ತಮ್ಮ, ನಮ್ಮ ಗೋಪಾಲ ಇಷ್ಟು. ಹಾಗೂ ಕಥೆನಲ್ಲಿ ಸನ್ಯಾಸಿ ಮತ್ತು ಇತರ ಕಥೆಗಳು, ನನ್ನ ದೇವರು ಮತ್ತು ಇತರ ಕಥೆಗಳು. ಕಾದಂಬರಿಗೆ ಬಂದರೆ ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಮತ್ತು ಪ್ರಬಂಧದಲ್ಲಿ ಮಲೆನಾಡಿನ ಚಿತ್ರಗಳು ಹಾಗೂ ವಿಮರ್ಶೆನಲ್ಲಿ ಕಾವ್ಯವಿಹಾರ, ತಪೋನಂದನ, ವಿಭೂತಿ ಪೂಜೆ, ದ್ರೌಪದಿಯ ಶ್ರೀಮುಡಿ, ರಸೋವೈಸ ಇತ್ಯಾದ ಸಾಹಿತ್ಯ ಪ್ರಚಾರ, ನಿರಂಕುಶಮತಿಗಳಾಗಿ, ಪುಷ್ಟಿ ನಮನ, ಮನುಜಮತ ವಿಶ್ವಪಥ, ವಿಚಾರ ಕ್ರಾಂತಿಗೆ ಆಹ್ವಾನ ಮತ್ತು ಜೀವನ ಚರಿತ್ರೆ, ಆತ್ಮಕಥನ ಇವ್ರದ್ದು ನೆನಪಿನ ದೋಣಿಯಲ್ಲಿ ಬರೀತಾರೆ. ಹೀಗೆ ಸಾಹಿತ್ಯ ಕೃಷಿನಲ್ಲಿ ಒಂದು ಸಮೃದ್ಧಿಯ ಮಳೆಯನ್ನು ಕರೆದಂಥವರು ನಮ್ಮ ಕುವೆಂಪು ಅವರು. ಅವರು ಹೀಗೆ ನವೋದಯಕ್ಕೆ ಆರಂಭದಲ್ಲಿ ಬರೀದ ತೊಡಗಿದಂತಹ ಕುವೆಂಪುರವರ ಮೊದಲ ಕೃತಿ ಯಾವುದು ಅಂತ ಅಂದರೆ ಬಿಗಿನರ್ಸ್ ಮ್ಯೂಸ್, ನಿಮ್ಗಾಗಲೇ ನಾನು ಹೇಳಿದೆ. ಆ ನಂತರ ಇವರು ಅವರ ಇದ್ರ ಮೂಲಕ ನೀವೆಲ್ಲರೂ ಪ್ರಾರಂಭದ ಶಾಲೆಗೆ ಸೇರಿದಾಗಲಿಂದ ಹೇಳಿದಂತಹ ನಾಡಗೀತೆ ಕೂಡ ಕುವೆಂಪುರ ರಚನೆ ಅಂತ ನಿಮಗೆ ಗೊತ್ತಾಗಿದೆ. ಜೈ ಭಾರತ ಜನನೀಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ ಎಂಬ ಇದರಲ್ಲಿ ಆ ಪದಗಳ ಜೋಡಣೆ, ಪ್ರಾಸವಿನ್ಯಾಸ, ಲಯಗತಿಗಳ ಏರಿಳಿತ, ಭಾವನಾದಗಳ ಸಾಮರಸ್ಯ ಇತ್ಯಾದಿಗಳಿಂದ ಭಾವಗೀತೆಯ ಲಕ್ಷಣಗಳೆಲ್ಲ ಮೈಗೂಡಂತೆ ಬಂದಂತೆ ಅನಿಸುತ್ತೆ. ಅಲ್ಲಿಂದ ಮುಂದೆ ಅವರ ಲೇಖನೆಯಿಂದ ಭಾವಗೀತೆಗಳು, ತುಂಬ ಶಿಶುಗೀತೆಗಳು ಇವೆಲ್ಲ ಕೂಡ ಬರ್ತಾ ಹೋಗ್ತವೆ. ದೊಡ್ಡವರೆಲ್ಲರ ಹೃದಯದಲ್ಲಿ ಕಟ್ಟಿಯ ತೊಟ್ಟಿಲ ಲೋಕದಲ್ಲಿ ನಿತ್ಯ ಕಿಶೋರತೆ ನಿದ್ರಿಸುತ್ತಿರುವುದನ್ನು ಎಚ್ಚರಗೊಳಿಸಲು ಮಕ್ಕಳು ಹಾಡಲಿ, ಕುಣಿಲಿ, ಹಾರಲಿ, ಏರ್ಲಿ ದಿವಿಜತ್ವಕ್ಕೆ ಎನ್ನುವ ಆಶಯದಲ್ಲಿ ಅವರು ಮಕ್ಕಳ ಸಾಹಿತ್ಯಕ್ಕೂ ಕೂಡ ಒಂದು ವಿಪುಲವಾದ ಕೊಡುಗೆಯನ್ನು ನೀಡ್ತಾರೆ. ಈ ಕುವೆಂಪು ಕಾವ್ಯದಲ್ಲಿ ಪ್ರಕೃತಿ ಸಂಬಂಧವಾದ ಕವನಗಳು, ಪ್ರೇಮ ಸಂಬಂಧವಾದ ಕವನಗಳು ಪ್ರತ್ಯೇಕ ಅವಧಾರಣೆ ನಡೆಯುತ್ತೆ. ಇವರು ಆ ಪ್ರಕೃತಿಯನ್ನು ಮಲೆನಾಡಿನ ಕವಿ, ಅವರಿಗೆ ಮಲೆನಾಡು ಅವರ ಸಾಹಿತ್ಯದ ಮೇಲೆ ತುಂಬ ಪ್ರಭಾವವನ್ನು ಬೀರುತ್ತೆ. ಆ ಸಿಬ್ಬಲುಗುಡ್ಡೆ ಇದರಲ್ಲಿ ಆ ಒಂದು ಸಹ್ಯಾದ್ರಿಯ ಒಂದು ಇದು ಅವರ ಸಾಹಿತ್ಯ ರಚನೆಯಲ್ಲಿ ತುಂಬ ಪ್ರಮುಖವಾಗಿ ಕಾಣಿಸ್ಕೊಳ್ತಕ್ಕಂಥ ಅಂಶವಾಗಿದೆ. ಮತ್ತು ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಲುವ ತೆರೆಯ ಮೇಗಡೆ ಹಾರಲಿ ಎಂಬ ಈ ದೋಣಿ ಹಾಡು ಕುವೆಂಪು ಅವರ ಜನಪ್ರಿಯ ಹಾಡುಗಳಲ್ಲೊಂದೊಂದು.
ಇಲ್ಲಿ ಅವರನ್ನು ಹೇಗೆ ಅದನ್ನು ಇದನ್ನು ಜೀವನ ಹೇಗೆ ಸಾಗಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಹಾಗೆ ಇನ್ನು ಅನೇಕ ಇದರಲ್ಲಿ ನಿನ್ನೆಡೆಗೆ ಬರುವಾಗ ಸಿಂಗರದ ಹೊರೆಯೇಕೆ, ಸಡಗರದ ಮಾತುಗಳ ಬಿಂಕವೇಕೆ, ನಿನ್ನ ಮುಂದಿರುವಾಗ ಮಂತ್ರಗಳ ಮರೆಯೇಕೆ, ಸಂಪ್ರದಾಯದ ಮರುಳು ಲಜ್ಜೆಯೇಕೆ ಅನ್ನೋದನ್ನು ಅಂತ ಈ ಅನೇಕ ಭಾವಗೀತೆಗಳನ್ನು ನಾ ನಿನಗೆ ನೀ ನನಗೆ ಜೇನಾಗುವ, ರಸದೇವ ಗಂಗೆಯಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪಿ ಭಗವತಿಗೆ ಮುಡಿಪಾಗುವ, ಹೀಗೆ ಅವರ ಪ್ರಣಯ ಗೀತೆಗಳು ಆ ಗಂಡು ಹೆಣ್ಣಿನ ಸಂಬಂಧವನ್ನು ಆದರ್ಶೀಕರಿಸ್ತಕ್ಕಂತಹ ಮನುಷ್ಯ ಸಹಜವಾದ ಭೋಗವನ್ನು ಆ ದೈವಲೀಲೆಯ ಒಂದು ಭಾಗ ಅಂತ ಸಂತೈಸ್ಕೊಳ್ಳತಕ್ಕಂಥ ಆಧ್ಯಾತ್ಮವನ್ನು ನಾವಿಲ್ಲಿ ಕಾಣ್ತೀವಿ. ಹಾಗೂ ಕನ್ನಡ ಭಾಷೆ ಬಗ್ಗೆ ಕೂಡ ಅವರು ಅನೇಕ ಇದನ್ನು ಹೇಳ್ತಾರೆ. ಬಾರಿಸು ಕನ್ನಡ ಡಿಮ್ ಡಿಮವ, ಓ ಕರ್ನಾಟಕ ಹೃದಯ ಶಿವ ಅಂತ ಆ ಕವಿ ಆಹ್ವಾನಿಸ್ತಾರೆ ಇವರು ನಮ್ಮನ್ನೆಲ್ಲ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನ ಓ ಮುದ್ದಿನ ಕರು ಅಂತೇಳಿ ಕನ್ನಡತನ ಹೊಂದಿದ್ದರೆ ನೀ ನಮಗೆ ಕಲ್ಪತರು ಎನ್ನುವ ನುಡಿ ಇರ್ತಕ್ಕಂತಹ ಮೆಟ್ಟುವನೆಲ್ಲ ಕರ್ನಾಟಕ ಎಂಬ ಹಾಡು, ಕನ್ನಡ ಎನೆ ಕುಣಿದಾಡುವುದೆನ್ನದೇ, ಕನ್ನಡ ಎನೆ ಕಿವಿ ನಿಮಿರುವುದು ಇತ್ಯಾದಿ ಹಾಡುಗಳು ಕನ್ನಡಾಭಿಮಾನವನ್ನು ಬಡಿದೆಬ್ಬಿಸ್ತಕ್ಕಂತಹ ಶಕ್ತಿಯವಾಗಿವೆ. ಹಾಗೆಯೇ ಕುವೆಂಪು ಅವರು ಹೀಗೆ ಅವರ ಸಾಹಿತ್ಯವನ್ನು ನೋಡ್ತಾ ಹೋದರೆ ನಾವು ಅವರ ಸಾಹಿತ್ಯವನ್ನು ಅಧ್ಯಯನ ಮಾಡಲಿಕ್ಕೆ ನಮ್ಮ ಜೀವಮಾನ ಸಾಕಾಗಲ್ವೇನೋ ಅನ್ನೋ ಮಟ್ಟಿಗೆ ಅವರು ಸಾಹಿತ್ಯವನ್ನು ರಚನೆಯನ್ನು ಮಾಡಿದ್ದಾರೆ. ಕವಿಯ ಒಂದು ಆ ಸಂಪ್ರದಾಯ ಶೋಷಣೆಗಳ ಸಂಕೋಲೆಯಿಂದ ಹೊರಬಂದು ಹೊಸಬಾಳನ್ನು ಕಟ್ಟಲಿಕ್ಕೂ ಕೂಡ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಎಂಬ ಹೊಸಬಾಳಿನ ಗೀತೆಯನ್ನು ಕಟ್ತಾರೆ. ಹಾಗೂ ಓ ನನ್ನ ಚೇತನ ಆಗು ನೀ ಅನಿಕೇತನ ಅನ್ನೋ ಪದ್ಯದ ಮೂಲಕ ಅವರು ವಿಶ್ವಮಾನವ ಗೀತೆಯಾಗಿ ಅದರ ಸಂದೇಶವನ್ನು ಹೇಳ್ತಾರೆ. ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೆ ಮೀರಿ ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ ಆಗು ನೀ ಅನಿಕೇತನ. ಹೀಗೆ ಇಂಥ ಹಲವಾರು ಕೃತಿಗಳ ಮೂಲಕ ಕುವೆಂಪು ನಮ್ಮನ್ನು ಈ ಸಾಹಿತ್ಯ ಲೋಕದಲ್ಲಿ ಒಂದು ಉನ್ನತ ಮಟ್ಟದ ಒಂದು ಸಾಧನೆಯನ್ನು ಮಾಡೋದ್ರ ಮೂಲಕ ನಮ್ಮನ್ನೆಲ್ಲ ಅಲ್ಲಿ ಆ ಸಾಹಿತ್ಯವನ್ನು ಪರಿಚಯ ಮಾಡಿಕೊಡ್ತಾರೆ. ಅಂತಹ ಇದರಲ್ಲಿ ಅವ್ರು ಬರೆದಿರ್ತಕ್ಕಂಥ ಇಂದಿನ ದೇವರು ಅನ್ನೋದು ಕುವೆಂಪು ಅವರ ಒಂದು ಇದು ಆ ಹೆಸರೇ ಹೇಳುತ್ತೆ. ಇವತ್ತಿನ ದೇವರು ನಾವು ಇವತ್ತು ಯಾರನ್ನ ದೇವರಾಗಿ ಆರಾಧಿಸಬೇಕು, ಯಾವುದನ್ನು ಮುಖ್ಯವಾಗಿ ನಾವೆಲ್ಲರ ಬದುಕಿನ ಗುರಿಯಾಗಿ ತಗೋಬೇಕು ಅನ್ನೋದನ್ನು ಈ ಪದ್ಯ ಭಾಗದಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ. ಅಲ್ಲಿ.
ಇಂದು ನಾವು ದೇಶಭಕ್ತಿ ನಮಗೆ ಎಷ್ಟು ಮುಖ್ಯ ಆಗಿದೆ ಅನ್ನೋದನ್ನು ಇಲ್ಲಿ ಅವ್ರು ಹೇಳ್ತಾರೆ. ಅದರ ಮೂಲಕ ಅವರಲ್ಲಿ ಹೇಗೆ ಕವಿತೆಯನ್ನು ಅವರ ಪಾಂಚಜನ್ಯ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಹಿಂದಿನ ಮತ್ತು ಇಂದಿನ ದೇವರ ಸ್ವರೂಪನ, ಹಿಂದೆ ನಾವು ಯಾರನ್ನು ದೇವರಾಗಿ ಪೂಜಿಸ್ತಿದ್ದೋ ಅದರಿಂದ ಎಂಥ ಪರಿಣಾಮವನ್ನು ನಾವು ಅನುಭವಿಸ್ತೇವೋ, ಆದರೆ ಇವತ್ತು ನಾವು ಯಾ ಯಾವ ರೀತಿ ಎಚ್ಚೆತ್ಕೊಳ್ಬೇಕು, ನಮ್ಮ ಬದುಕಿನಲ್ಲಿ ನಾವೆಲ್ಲರೂ ಮುಂದೆ ಬರಬೇಕು ಅಂದರೆ, ಈ ಅನ್ಯಾಯವನ್ನು ಮೆಟ್ಟಿ ನಿಲ್ಲಬೇಕು ಅಂದರೆ ನಾವು ಏನು ಮಾಡಬೇಕು ಅನ್ನೋದನ್ನು ಸಾಮಾನ್ಯ ಜನರ ಅಜ್ಞಾನದ ಮೇಲೆ ಪುರೋಹಿತಶಾಹಿ ನಡೆಸಿದಂಥ ದಬ್ಬಾಳಿಕೆ. ನೀವು ಜಾತಿ ವರ್ಗವನ್ನು ಕೇಳಿದ್ದೀರ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ. ಹೇಗೆ ಹಿಂದೆ ಬ್ರಾಹ್ಮಣರು ಈ ಕೆಳವರ್ಗದ ಜನದ ಮೇಲೆ ಬ್ರಾಹ್ಮಣ, ಕ್ಷತ್ರಿಯ ಉಳ್ಳವರು, ಶೂದ್ರ ಕೊನೆಯ ಜನ, ಅವ್ರನ್ನೆಲ್ಲ ಹೇಗೆ ಮೆಟ್ಟಿ ತುಳಿದು ಒಂದು ಮಾನವೀಯತೆ ಅಂಶ ಇಲ್ಲದೇ, ಮನುಷ್ಯತ್ವ ಇಲ್ಲದೇ ಅವರ ಜೀತದಾಳಾಗೆ ಬದುಕಿ ಸತ್ತಂತಹ ಅನೇಕ ಸಾವಿರ ವರ್ಷಗಳ ಇತಿಹಾಸ ನಮ್ಮ ಮುಂದಿದೆ. ಹಾಗೆ ಉಳ್ಳವರು ಇಲ್ಲದವರನ್ನು ಹೇಗಿದು ಮಾಡಿದ್ರು, ಹಾಗೂ ಈ ಲಿಂಗ ತಾರತಮ್ಯ ಇವೆಲ್ಲ ಕೂಡ ಹೇಗೆ ಬದುಕಲ್ಲಿ ಆ ಒಂದು ಅಂತರವನ್ನು ಹುಟ್ಟು ಹಾಕ್ತು ಅನ್ನೋದನ್ನು ಅವರಿಲ್ಲಿ ಹೇಗೆ ಅದರ ಪರಿಣಾಮವಾಗಿ ಗುಡಿಯೊಳಗಿನ ಶಿಲೆಯೇ ದೇವರಾಗಿ ಸಾಮಾನ್ಯ ಆ ದೇವರ ಒಂದು ನೆಪದಿಂದ ದೇವರೇ ನಮ್ಮನ್ನು ಹೀಗೆ ಸೃಷ್ಟಿ ಮಾಡಿರೋದು, ನೀನು ಹೀಗೆ ಇರಬೇಕು, ನೀನು ಕೆಳವರ್ಗದಲ್ಲೇ ಇರಬೇಕು, ನೀನು ಹೀಗಿಂಥವ್ರ ಸೇವೆಯನ್ನು ಮಾಡ್ತಾನೆ ನೀನು ಬದುಕಬೇಕು ಎಂಬ ಒಂದು ಇದನ್ನು ಸೃಷ್ಟಿ ಮಾಡಿ ಲೆಕ್ಕವಿರದ ದೇವರಿಂದ ಬಿಡಿಸಿಕೊಂಡು ಜೀವದಾತೆಯು ವಿಶ್ವರೂಪಿಣಿಯಾದ ಇವತ್ತು ನಾವು ಅಂಥ ಭಾರತಾಂಬೆಯನ್ನೇ ದೇವತೆಯಾಗಿ ಸ್ವೀಕರಿಸಿ ಶ್ರದ್ಧೆ ಮತ್ತು ಕ್ರಿಯಾಶೀಲತೆಗಳಿಂದ ಅವಳನ್ನು ಆರಾಧಿಸಬೇಕು. ಜಡಶಿಲೆಗಳ ಆರಾಧನೆಗೆ ಬಳಸ್ತಾ ಇದ್ದಂತಹ ಕಲೆಯ ನೇಯ್ಗೆಯನ್ನು ಹೊದಿಸಿ ಅವಳನ್ನು ಬೆಚ್ಚಗಿರಿಸಬೇಕು. ಸ್ವತಂತ್ರ ಮತ್ತು ಸ್ವಾಭಿಮಾನದ ಜೀವನವನ್ನು ನಡೆಸಬೇಕು. ಈ ಸ ಈ ದಾಸ ಈಶನಾಗಬೇಕು ಎಂಬ ವಿಚಾರವನ್ನು ಕವಿತೆ ಒಳಗೊಂಡಿದೆ. ಇದರ ಆಶಯ ಏನು ಅಂದರೆ, ಭಾರತೀಯ ಸ್ವತಂತ್ರ ಚಳುವಳಿ ಒಂದು ಕಾವ್ಯಗೊಳ್ತಿದ್ದಂತಹ ಕಾಲದಲ್ಲಿ ರಚನೆಯಾಗಿರ್ತಕ್ಕಂಥ ಇದು ಕವನ ಆಗಿದೆ. ನೀವೆಲ್ಲರೂ ಕೇಳಿದ್ದೀರಾ ಹೇಗೆ ಬ್ರಿಟಿಷರು ನಮ್ಮನ್ನೆಲ್ಲ ಒಂದು ಮಾನವೀಯತೆಯ ಒಂದು ಅಂಶದ ಲವಲೇಶ ಕೂಡ ಇಲ್ಲದೆ ನಮ್ಮನ್ನೆಲ್ಲ ನಮ್ಮ ದೇಶಕ್ಕೆ ಬಂದು ನಮ್ಮನ್ನು ಹೇಗೆ ಜೀತದ ಅವ್ರು ಹೇಳಿದ ಕೆಲಸವನ್ನು ಮಾಡ್ಕೊಂಡು ಕೊನೆಗೆ ಇಡೀ ಆಡಳಿತದ ತೆಕ್ಕೆಯನ್ನು ಅವ್ರ ಕೈಲಿಟ್ಕೊಂಡು ಆಟ ಆಡಿಸಿದ್ರು ಅನ್ನೋದನ್ನು ನಾವು ಕೇಳಿದ್ದೀವಿ. ಆಗ ಅವ್ರು ಹೇಳ್ತಾರೆ, ಗುಡಿಯೊಳಗಿನ ಕಲ್ಲು ದೇವರಲ್ಲ, ಈ ದೇಶವೇ ದೇವರು, ದೇಶಭಕ್ತಿನೇ ದುಡಿಮೆ ಮತ್ತು ಹೋರಾಟವೇ ಪೂಜೆ, ಸ್ವಾತಂತ್ರ್ಯನೇ ಪರಮ ಸುಖ. ಇವತ್ತು ನಾವು ಸ್ವತಂತ್ರ ಇರೋದ್ರಿಂದ ನಮಗೆ ಆ ಸ್ವತಂತ್ರದ ಒಂದು ಮಹತ್ವ ಗೊತ್ತಾಗ್ತಾ ಇಲ್ಲ. ಹಿಂದಿನ ಕಾಲದಲ್ಲಿ ಕೇಳಿದರೆ ಪ್ರತಿಯೊಂದಕ್ಕೂ ನಮ್ಮ ಮನೆಯಲ್ಲಿ ನಾವೇ ಬೇರೆಯವರ ಅನುಮತಿನ ಪಡೆದು ಬೇರೆ ಕೆಲಸವನ್ನು ಮಾಡಬೇಕಿತ್ತು, ಅವ್ರು ಹೇಳ್ದಂಗೆ ಕೇಳಬೇಕಿತ್ತು ಅಂತ ಅಂದರೆ ಆಗ ಕೇಳ್ಬೋದು. ಅದಕ್ಕೆ ದಾಸ ಈಶನಾಗಬೇಕು ಎಂಬ ಆಶಯ ಈ ಕವನದಿಂದ ವ್ಯಕ್ತ ಆಗಿದೆ. ಈ ಪದ್ಯದಲ್ಲಿ ನಾವು ಹೇಗೆ ಅದನ್ನು ವ್ಯಕ್ತಪಡಿಸಿದಾನೆ. ಇವತ್ತು ಈ ಪದ್ಯವನ್ನು ನಾವು ವಾಚನವನ್ನು ಮಾಡೋಣ. ಮೊದಲಾಗಿ ಇಂದಿನ ದೇವರು, ಇದರಲ್ಲಿ ಕುವೆಂಪು ಹೀಗೆ ಹೇಳ್ತಾ ಹೋಗ್ತಾರೆ. ನೂರು ದೇವರನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆಯ ದೇವಿ ನಮಗಿಂದು ಪೂಜಿಸುವ ಭಾರ. ಶತಮಾನಗಳು ಬರಿಯ ಜಡಶಿಲೆಯ ಪೂಜಿಸಾಯ್ತು, ಪಾವುಗಳಿಗೆ ಪಾಲೆರೆದು ಪೋಷಿಸಾಯಿತು. ಬಿಸಿಲು ಮಳೆಗಾಳಿ ಬೆಂಕಿಯನೆಲ್ಲ ಬೇಡಿಯಾಯ್ತು, ದಾಸರನ್ನು ಪೂಜಿಸಿಯೇ ದಾಸ್ಯವಾಯಿತು. ಗುಡಿಯೊಳಗೆ ಕಣ್ಮುಚ್ಚಿ ಬೆಚ್ಚಗಿರುವರನೆಲ್ಲ, ಭಕ್ತ ರಕ್ತವ ಹೀರಿ ಕೊಬ್ಬಿಹರನೆಲ್ಲ, ಗಂಟೆ ಜಾಗಟೆಗಳಿಂಬಡಿದು ಕುತ್ತಿಗೆ ಹಿಡಿದು ಕಡಲಳೆಗೆ ತಳ್ಳಿರೈ ಶಂಕದಿಂ ನುಡಿದು. ನಿದ್ದೆ ಮಾಡುತ್ತಿಯರು ಹಲವು ದೇವತೆಗಳೆಲ್ಲ, ಬಿದ್ದವರು ಕಲ್ಲಾಗಿ ಕೆಲವರಿಹರು. ಕ್ಲಿಬತನದಲ್ಲಿ ಮರೆತು ತನ್ನ ಪೌರುಷವನ್ನೆಲ್ಲ, ಸತ್ತೆ ಹೋದಂತಿಹರು ಮತ್ತುಳಿದ ಮರರು. ಅವರ ಗುಡಿ ಹಾಳಾಯ್ತು, ಅವರ ನುಡಿ ಮಡಿದು ಹೋಯ್ತು, ಅವರು ನೆಮ್ಮಿದ ನಮಗೆ ಬೀಳುಗತಿಯಾಯಿತು. ಮುಂದಿವಳನಾರಾಧಿಸುವ ಶಕ್ತಿಯಾರ್ಜಿಸುವ ಒಂದು ಶತಮಾನವನು ಒಂದೇ ದಿನ ಜಯಿಸುವ. ಸತ್ತ ಕಲ್ಗಳ ಮುಂದೆ ಅತ್ತು ಕರೆದುದು ಸಾಕು, ಜೀವದಾತೆಯನೆಂದು ಕೂಗಬೇಕು. ಶಿಲೆಯ ಮೂರ್ತಿಗೆ ನೇಯ್ದ ಕಲೆಯ ಹೊದಿಕೆಯ ನೊಯ್ದು ಚಳಿಯ ಮಳೆಯಲ್ಲಿ ನವೆವ ತಾಯಿಗೆ ಹಾಕು. ಭಾರತೀಯ ನಮಗಿಂದು ಜೀವನದ ದೇವತೆಯು, ವಿಶ್ವರೂಪಿಣಿಯವಳು ವಿಶ್ವಮುಖಿಯೈ. ನಮ್ಮೆಲ್ಲ ರಂಗಗಳೇ ನಮ್ಮಂಬೆಯಂಗವೈ, ನಮ್ಮ ಸ್ವಾತಂತ್ರ್ಯದೊಳೆ ನಮ್ಮಮ್ಮ ಸುಖಿಯೈ. ಇಂದೋ ನಾಳೆಯೋ ದಾಸ ನೀಶನಾಗಲೇಬೇಕು ಎಂದಿದೆ ಎದ್ದೇಳಿ ನಾಳೆಯೇನೆ ಹೋಕು. ನಾವೇ ದೇವತೆಗಳೈ, ಭಾರತವೇ ಸ್ವರ್ಗವೈ, ಭಾರತಾಂಬೆಯೇ ನಮಗೆ ದೇವಿಯೈ ಜನನಿ. ಈ ಪದ್ಯಭಾಗದಲ್ಲಿ ಹೇಗೆ ಕವಿ ಅದನ್ನು ಭಾರ ನಿಮ್ಮ ನಿಮ್ಮೆಲ್ಲರ ಕೆಲಸ ಏನು ಅನ್ನೋದನ್ನು ಹೇಳಿದ್ದಾನೆ. ನಾವು ಈಗ ಮುಂದಿನ ಭಾಗದಲ್ಲಿ ನಾವು ಅದನ್ನು ಒಂದೊಂದು ಪದ್ಯಭಾಗಗಳನ್ನು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಧನ್ಯವಾದಗಳು.